ಅಹಂ ದೂರದಸ್ತೆ ಪದಾಂಭೋಜಯುಗ್ಮ ಪ್ರಣಮೇಚ್ಛಾಯ ಗತ್ಯ ಸೇವಾಂ ಕರೋಮಿ ಸಕೃತ್ ಸೇವೆಯ ನಿತ್ಯ ಸೇವಾ ಫಲಂ ತ್ವಂ ಪ್ರಯಚ್ಛ ಪ್ರಯಚ್ಛ ನಮೋ ವೆಂಕಟೇಶ. ಶ್ರಾವಣ ಮಾಸ ಮಹಾವಿಷ್ಣುಗೆ ತುಂಬ ವಿಶೇಷವಾದ ಮಾಸ. ಮಹಾವಿಷ್ಣುವಿನ ಕಲಿಯುಗ ಅವತಾರ ಶ್ರೀ ವೆಂಕಟೇಶ್ವರನನ್ನು ಈ ಮಾಸದಲ್ಲಿ ವಿಶೇಷವಾಗಿ ಆರಾಧಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಬರುವ ಶನಿವಾರಗಳು ತುಂಬ ಪ್ರಾಮುಖ್ಯತೆ ಹೊಂದಿರುವಂಥದ್ದು. ಶ್ರಾವಣ ಶನಿವಾರ ತಿಮ್ಮಪ್ಪನ ದರ್ಶನವನ್ನು ಪಡೆದರೆ ನಿಮ್ಮ ಪಾಪಗಳೆಲ್ಲ ಕಳೆದು ಹೋಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಇಂತಹ ಮಹತ್ವದ ದಿನ ನೀವು ಮನೆಯಲ್ಲೇ ಅಕ್ಕಿ ಹಿಟ್ಟಿನಿಂದ ಮಾಡುವ ದೀಪಾರಾಧನೆಯಿಂದ ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತದೆ. ಒಂದು ಶನಿವಾರ ಮಾಡಿದರೆ ಸಾಕು, ಏಳು ಶನಿವಾರಗಳು ಮಾಡುವ ಪೂಜಾ ಫಲ ಈ ದೀಪಾರಾಧನೆಯಿಂದ ದೊರೆಯುತ್ತದೆ. ಅಂದುಕೊಂಡ ಕೆಲಸಗಳು ನೆರವೇರುತ್ತದೆ. ಯಾವುದೇ ಸಮಸ್ಯೆಗಳಿದ್ದರೂ ಪರಿಹಾರ ಸಿಗುತ್ತದೆ. ಹಿಟ್ಟಿನಿಂದ ಮಾಡುವ ದೀಪಗಳ ಆರತಿಯಿಂದ ಆ ಶ್ರೀನಿವಾಸನ ಕೃಪೆ ಸದಾ ನಿಮ್ಮ ಮೇಲಿರುತ್ತದೆ. ಹಾಗಾದರೆ ಆ ವಿಶೇಷವಾದ ಶಕ್ತಿಯುತ ದೀಪವನ್ನು ಮಾಡುವುದು ಹೇಗೆ, ಯಾವ ರೀತಿ ದೀಪಾರಾಧನೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸಲಾಗಿದೆ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಭಕ್ತಿ ಸಮಾಚಾರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಭಕ್ತಿ ಸಮಾಚಾರ ತಿಳಿಯಲು ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಕಲಿಯುಗ ದೈವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನನ್ನು ದರ್ಶಿಸುವುದೇ ಭಾಗ್ಯ. ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಶನಿವಾರದ ದಿನ ವಿಶೇಷವಾಗಿ ಪೂಜಿಸುತ್ತೇವೆ. ಶನಿವಾರ ಶ್ರೀನಿವಾಸನ ದಿನ ಎಂದು ಪಂಡಿತರು ಹೇಳುತ್ತಾರೆ. ಇನ್ನು ಶ್ರಾವಣ ಮಾಸ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಮಾಸ. ಏಕೆಂದರೆ ಮಹಾವಿಷ್ಣು ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿರುವ ಮಾಸವಾದ್ದರಿಂದ ಈ ಮಾಸವನ್ನು ಶ್ರಾವಣ ಮಾಸ, ಮಹಾವಿಷ್ಣುವಿನ ಮಾಸ ಎಂದು ಕರೆಯಲಾಗುತ್ತದೆ. ವಿಷ್ಣುವಿನ ದಶಾವತಾರದಲ್ಲಿ ಒಂದಾದ ಶ್ರೀ ವೆಂಕಟೇಶ್ವರನನ್ನು ಶ್ರಾವಣದಲ್ಲಿ ಬಹಳ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಇಂತಹ ಶ್ರಾವಣದಲ್ಲಿ ಬರುವ ಪ್ರತಿ ಶನಿವಾರವೂ ಶ್ರೀನಿವಾಸನ ಆರಾಧನೆಯು ನಿಮ್ಮ ಬಾಳಲ್ಲಿ ಕಷ್ಟಗಳನ್ನೆಲ್ಲ ದೂರವಾಗಿಸುತ್ತದೆ. ತಿಮ್ಮಪ್ಪನ ವ್ರತವನ್ನು ಏಳು ಶನಿವಾರಗಳ ಕಾಲ ಆಚರಿಸಲಾಗುತ್ತದೆ. ಈ ವ್ರತವನ್ನು ಆಚರಿಸುವುದರಿಂದ ನಮ್ಮ ಎಲ್ಲ ಕಷ್ಟಗಳು ತೀರುತ್ತದೆ, ಅಂದುಕೊಂಡ ಕೆಲಸಗಳು ನೆರವೇರುತ್ತದೆ, ಮನೆಯಲ್ಲಿ ಎಂತಹದ್ದೇ ಸಮಸ್ಯೆಗಳು ಇದ್ದರೂ ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಶನಿವಾರ ವ್ರತ ಏಳು ಶನಿವಾರ ಮಾಡುವ ಬದಲು ಒಂದು ದಿನ ಈ ರೀತಿ ವಿಶೇಷ ದೀಪಾರಾಧನೆಯಿಂದ ಏಳು ದಿನದ ವ್ರತದ ಫಲ ಪಡೆಯಬಹುದು. ಶ್ರಾವಣ ಶನಿವಾರದ ಒಂದು ಶನಿವಾರದ ದಿನ ನೀವು ಈ ದೀಪಾರಾಧನೆ ಮಾಡಿದರೆ ಎಲ್ಲ ಒಳ್ಳೆಯದೇ ಆಗುತ್ತದೆ. ಯಾವ ರೀತಿ ಅಂತ ನೋಡೋಣ. ಏಳು ಬೆಟ್ಟಗಳ ಒಡೆಯ ಶ್ರೀನಿವಾಸನಿಗೆ ಅಕ್ಕಿ ಹಿಟ್ಟಿನ ದೀಪ ಎಂದರೆ ಅಚ್ಚುಮೆಚ್ಚು. ಈ ಅಕ್ಕಿ ಹಿಟ್ಟಿನ ದೀಪದಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಶ್ರೀನಿವಾಸನಿಂದ ಪರಿಹಾರ ಕಂಡುಕೊಳ್ಳಬಹುದು.
ಅಕ್ಕಿ ಹಿಟ್ಟಿನ ದೀಪಕ್ಕೆ ಮೊದಲಿಗೆ ಒಂದು ಬೌಲ್ ತೆಗೆದುಕೊಂಡು ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಿಕೊಳ್ಳಬೇಕು. ಎರಡು ಕಪ್ ಅಕ್ಕಿ ಹಿಟ್ಟು ಹಾಗೆ ಮುಕ್ಕಾಲು ಕಪ್ ಬೆಲ್ಲವನ್ನು ಹಾಕಿಕೊಳ್ಳಬೇಕು. ಇದಕ್ಕೆ ಹಸಿ ಹಾಲನ್ನು ಬೆರೆಸುತ್ತಾ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಬೆರೆಸಿಕೊಳ್ಳಬೇಕು. ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಬಂದ ಮೇಲೆ ಇದನ್ನು ದೀಪದ ಬಟ್ಟಲಿನ ರೀತಿ ಮಾಡಿಕೊಳ್ಳಬೇಕು. ಏಳು ದೀಪಗಳಂತೆ ಈ ರೀತಿ ಮಾಡಿಕೊಂಡು ಅರಿಶಿನ ಕುಂಕುಮದಿಂದ ತಿರುನಾಮ ಇಡಬೇಕು. ನಂತರ ಇದಕ್ಕೆ ತುಪ್ಪ ಹಾಕಿ ತುಪ್ಪದ ಬತ್ತಿ ಇಟ್ಟುಕೊಳ್ಳಬೇಕು. ದೇವರ ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿ ಫೋಟೋ ಇರುವ ಕಡೆ ಕೆಳಗೆ ಒಂದು ಚಿಕ್ಕ ಪೀಠ ಅಥವಾ ನೆಲದ ಮೇಲೆ ಅರಿಶಿನ ನೀರಿನಿಂದ ಸಾರಿಸಿ ಅದರ ಮೇಲೆ ಈ ದೀಪಗಳ ತಟ್ಟೆಯನ್ನು ಇಡಬೇಕು. ಎಂದಿನಂತೆ ಪೂಜೆ ಮಾಡಿ ಸಂಕಲ್ಪ ತೊಟ್ಟು ಈ ಅಕ್ಕಿ ಹಿಟ್ಟಿನ ದೀಪಗಳಿಂದ ತಿಮ್ಮಪ್ಪನ ಆರಾಧನೆ ಮಾಡಬೇಕು. ಈ ರೀತಿ ಮಾಡಿದರೆ ಏಳು ಶನಿವಾರ ಮಾಡುವ ವ್ರತವನ್ನು ಒಂದೇ ದಿನದಲ್ಲಿ ಮಾಡಿದಂತಾಗಿ ವ್ರತದ ಫಲ ಲಭಿಸುತ್ತದೆ. ಏಳು ದೀಪಗಳ ಆರತಿಯಿಂದ ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತದೆ. ಆರಾಧನೆ ಎಲ್ಲ ಮುಗಿದ ಮೇಲೆ ಇದೇ ಅಕ್ಕಿ ಹಿಟ್ಟನ್ನು ಪ್ರಸಾದವಾಗಿ ತೆಗೆದುಕೊಳ್ಳಬಹುದು. ನೀವು ಈ ರೀತಿ ದೀಪಾರಾಧನೆ ಮಾಡಿ ತಿಮ್ಮಪ್ಪನ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋವನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ.